ನೋಡಿ, ಇದು ಶಂಕರಾಚಾರ್ಯರ ಪೀಠದಲ್ಲಿ
ಮೀಮಾಂಸ
ಭಗವಾನ್ ಶಂಕರಾಚಾರ್ಯರದು ಏನು ಅವರ
ತಲೆ.
ಧರ್ಮ ಸಂಸ್ಥಾಪನೆಯ ಧರ್ಮ ಸಂಸ್ಥಾಪನೆಗೋಸ್ಕರ ಜಗತ್ತಿಗೆ ಇದು ಧರ್ಮ ಉಪದೇಶ ಮಾಡಿದ್ರು. ಆ ಉಪದೇಶದ ಉಪದೇಶಗಳನ್ನು ಇಲ್ಲಿ ಬರೆದಿದ್ದಾರೆ.
ನೋಡಿ ಸರ್, ಸ್ಥಾಪನೆ ಮಾಡಿರೋದು ಎಲ್ಲೆಲ್ಲಿ ಯಾವ್ಯಾವ ಇದರಲ್ಲಿ ಅಂತ
ಒಂದು ನಿಮಿಷ, ಇದು ನೋಡ್ಬಿಡ್ತೀನಿ. ಫಸ್ಟ್ ಇದನ್ನು ಪೂರ್ತಿ ಇದು ಮಾಡಿಬಿಟ್ಟು ಕವರ್ ಮಾಡಿಬಿಟ್ಟು.
ಸ್ಥಾಪನೆ ಎಷ್ಟು
ವೀರಶೈವ ಧರ್ಮ ಹೇಗೆ ಜಗದ್ಗುರು ಶಂಕರ ಇವರು ರೇಣುಕಾಚಾರ್ಯರು ಸ್ಥಾಪನೆ ಮಾಡಿದ್ರು, ಅದೇ ರೀತಿ
ಇಲ್ಲಿ ನಿಂತ್ಕೊಬಾರಲ್ಲ, ಲೈಟ್ ಹೊಡಿತಾರೆ.
ಶಂಕರಾಚಾರ್ಯರು ಇವರಿಬ್ಬರು ಮಹಾನ್ ದೈವ ಪುರುಷರು.
ಇಲ್ಲೊಂದು ಶ್ಲೋಕ ಇದೆ.
ನೋಡಿ, ಇದು ಶಂಕರಾಚಾರ್ಯರ ಪೀಠದಲ್ಲಿ ಅವ್ರದ್ದು ಯಾವ್ಯಾವ ಪೀಠಗಳು ಎಲ್ಲೆಲ್ಲಿದೆ, ಮಠಗಳು ಎಲ್ಲೆಲ್ಲಿದೆ, ಅದು ಧಾಮ ಕ್ಷೇತ್ರ, ಅದಕ್ಕೆ ಆಚಾರ್ಯರು, ಅದಕ್ಕೆ ಯಾರು ಯುಗ ಪುರುಷರು, ಆ ಒಂದೊಂದು ಇದಕ್ಕೆ ಗೋತ್ರಕ್ಕೆ.
ಮಠ, ಗೋವರ್ಧನ ಮಠ, ಶೃಂಗೇರಿ ಮಠ, ಶಾರದಾ ಮಠ, ಜೋಶಿ ಮಠ,
ನೋಡಿ, ಇದನ್ನು ನಮ್ಮ ಪ ಗುರುಗಳಾದಂಥ ನಮ್ಮ ಜೊತೆ ಬಂದಿರೋ ಇವರು ವಿಶ್ವಾಸ್ ದೀಕ್ಷಿತರು ಎಲ್ಲ ಪರಿಚಯ ಮಾಡಿಕೊಡ್ತಾ ಇದ್ದಾರೆ.
ಧಾಮ. ಹಾ ನೋಡಿ ಯಾವ್ಯಾವ ಧಾಮದಲ್ಲಿದೆ ಅಂತ. ಜಗಲಾನಂದಪುರಿ, ರಾಮೇಶ್ವರ, ದ್ವಾ ದ್ವಾರಕಾ, ಬದ್ರಿ ವಿಶ್ವನಾಥ.
ದ್ವಾರಕಾ, ಬದ್ರಿನಾಥ್.
ಇದರಲ್ಲಿ ಆಚ ಆಚಾರ್ಯಗಳು ಯಾರ್ಯಾರಂತ ಪದ್ಮ ಪದ್ಮ ಪದ್ಮಪಾದ, ಸುರೇಶ್ವರಾಚಾರ್ಯ, ಹಸ್ತಮಲಕ, ತೋಟಕ, ನಾಲ್ಕು ಇದು.
ಇದು ಕ್ಷೇತ್ರ ಬಂದು ಓಕೆ. ಹಾಂ,
ಅದೇ ಥರ ಪದರಿ, ದೇವಿ, ದೇವ, ತೀರ್ಥ, ಯಾವ್ಯಾವ ತೀರ್ಥಗಳಲ್ಲಿದೆ ಅಂತ, ವೇದಗಳು ಯಾವ್ಯಾವ ವೇದಗಳು, ನಾಲ್ಕು ವೇದಗಳಿಗೂ ನಾಲ್ಕು ಪೀಠಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ.
ನಾಲ್ಕು ವೇದಕ್ಕೂ ನಾಲ್ಕು ಪೀಠ.
ಅದೇ ಪ್ರಹವಾಕ್ಯ, ಏನೇನು ವಾಕ್ಯಗಳು ಅಲ್ಲಿ ಯಾವ್ದು ಪ್ರಧಾನ ಅಂತ, ಪ್ರಜ್ಞಾನಂ ಬ್ರಹ್ಮ ಅಂತ, ಅಹಂ ಬ್ರಹ್ಮಾಸ್ಮಿ, ತತ್ವಮಾಸಿ, ಅಯಮಾತ್ಮ ಅಯ ಅಯಮಾಸ್ಮ ಬ್ರಹ್ಮ ಅಂತ ಒಂದೊಂದು.
ಇದು ಮಾಹಿತಿಯನ್ನು ನಮ್ಮ ಜೊತೆ ಬಂದಿರೋ ನಮ್ಮ ಗುರುಗಳು ವಿಶ್ವಾಸ್ ದೀಕ್ಷಿತರು ಕೊಟ್ಟಿದ್ದಾರೆ.
ನಿಂತ್ಕೊಬಾರ್ದು ಸರ್, ನಿಂತ್ಕೊಬಾರ್ದು.
ಎಲ್ರಿಗೂ ತಿಳಿ ತಿಳಿಲಿ ಅನ್ನೋ ಉದ್ದೇಶದಿಂದ.
ಅಲ್ಲ, ಅಲ್ಲಿ ಅಲ್ಲಿ ಫ್ಲ್ಯಾಶ್ ಬರ್ತದೆ, ಹಂಗೆ ಅಡ್ಡ ಸ್ವಲ್ಪ
ಏಯ್, ಇಳಿ ಕೈ.
ಚೂರು.